ಅವಕಾಶವನ್ನೇ ಕೊಡಲಿಲ್ಲ. ಕೋರ್ಟಿಂದ ಸ್ಟೇ ತಂದುಬಿಟ್ಟು ನಮಗೆ ಅವಕಾಶವನ್ನು ಕೊಡಲಿಲ್ಲ. ಅಭಿಮಾನಿಗಳಿಗೆ ಭಾಳಷ್ಟು ನಿರಾಸೆ ಆಯಿತು. ಭಾಳ ಹೆಣ್ಮಕ್ಳು ಬಂದಿದ್ದರು, ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು. ಇವತ್ತು ನಮಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಏನು ಸ್ಟೇ ತಂದ್ರೂ ಸಹ ಆ ಹೆಣ್ಣು ಮಕ್ಕಳ ಕಣ್ಣೀರೇನಿದೆ, ಆ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಕೋರ್ಟ್ ಮಾಡಿದೆ ಇವತ್ತಿನ ದಿವಸ. ಅದಕ್ಕೆ ನಮಗೆ ಕೋರ್ಟಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಟ್ರಸ್ಟಿನ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮಗೆ ಜಿಲ್ಲಾಧಿಕಾರಿಗಳು ಭಾಳಷ್ಟು ಸಹಕಾರವನ್ನು ಕೊಟ್ಟು ಇವತ್ತವರೆಗೂ ಸಹ ಅಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಪ್ರತಿ ಸಲವೂ ನಮಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ರಾಜುಗೌಡರವರಿಗೆ ನಾವು ನಿಜವಾಗ್ಲೂ ಅವರನ್ನು ಮೆಚ್ಚಬೇಕಾದಂಥದ್ದು. ಇಷ್ಟು ವರ್ಷಗಳ ಕಾಲ ಅವರು ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಅವರ ಹೋರಾಟದ ಮುಖಾಂತರವಾಗಿ ಇವತ್ತು ಅಭಿಮಾನಿಗಳು ಅಲ್ಲಿ ಪೂಜೆಯನ್ನು ಸಲ್ಲಿಸುವಂಥ ಒಂದು ಅವಕಾಶ ಸಿಗ್ತಾ ಇದೆ. ಅದು ರಾಜುಗೌಡರಿಂದ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೇನೆ ಅಭಿಮಾನಿಗಳು 30ನೇ ತಾರೀಕು ಏನು ಪುಣ್ಯಸ್ಮರಣೆ ದಿನ ಏನಿದೆ, ಯಾವುದೇ ಅಂತಕ ಪಡದೆ, ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಅವಕಾಶವನ್ನು ಕೊಡದೆ ನೀವು ಸಂಪೂರ್ಣವಾಗಿ ವಿಷ್ಣುಜಿಯವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ನಾನು ಕಳಕಳಿ ಮನವಿಯನ್ನು ಮಾಡ್ಕೊತಾ ಇದ್ದೇನೆ. ಬನ್ನಿ, ಸಹಸ್ರಾರು ಸಂಖ್ಯೆಯಲ್ಲಿ ಆ ಜಾಗಕ್ಕೆ ಬನ್ನಿ, ನಾವು ಎಲ್ಲರೂ ಸೇರಿ ಅವರಿಗೆ ಒಂದು ಪೂಜೆಯ ಪುನಸ್ಕಾರಗಳನ್ನು ಮಾಡುವ ಮೂಲಕವಾಗಿ ಅವರ ಆಶೀರ್ವಾದವನ್ನು ಪಡೆಯೋಣ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.
ಮತ್ತು ಇವಾಗ ಏನು ಡಾಕ್ಟರ್ ವಿಷ್ಣುವರ್ಧನ್ ಅವರ 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಇದೆ 30ಕ್ಕೆ. ನಾವು ಆ ಕಾರ್ಯಕ್ರಮದಲ್ಲಿ ಅನ್ನದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ, ರಕ್ತದಾನ ಶಿಬಿರಗಳನ್ನ ಹಮ್ಮಿಕೊಂಡಿದ್ದೀವಿ. ಏನು ಅಭಿಮಾನ್ ಸ್ಟುಡಿಯೋದಲ್ಲಿರೋ ಡಾಕ್ಟರ್ ವಿಷ್ಣುವರ್ಧನ್ ಅವರ 10 ಗುಂಟೆ ಜಾಗದಲ್ಲಿ ಮಾತ್ರ ನಾವು ಪೂಜಾ ಮಂದಿರಕ್ಕೆ ಹೂವಿನ ಅಲಂಕಾರ ಮಾಡ್ತೀವಿ. ಸ್ಟುಡಿಯೋ ಬಿಟ್ಟು ಕಾಂಪೌಂಡ್ ಮುಂದೆ ನಾವು ಅನ್ನದಾನ ರಕ್ತದಾನ ಶಿಬಿರಕ್ಕೆ ನಾವು BBMPಯಿಂದ ಇರ್ಬೋದು, ಜಿಲ್ಲಾಧಿಕಾರಿ ನಾವು ಅನುಮತಿ ತಗೊಂಡಿದ್ದೀವಿ. ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ನಾಡಿನಾದ್ಯಂತ ವಿಷ್ಣು ಅಭಿಮಾನಿಗಳು ದರ್ಶನ ಮಾಡ್ಕೊಂಡು ಹೋಗ್ಬೋದು. ನಮಗೆ ಕೋರ್ಟು ಅನುಮತಿ ಕೊಟ್ಟಿದೆ, ಜಿಲ್ಲಾಧಿಕಾರಿಗಳು ಅನುಮತಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಿಗೆ ಮತ್ತೆ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಅಭಿಮಾನಿಗಳು ಹೇಳಿಕೆ ಕೊಡಬಾರ್ದು. ನಮಗೆ ಜಿಲ್ಲಾಧಿಕಾರಿಗಳು ಕೆಲವು ಷರತ್ತುಗಳೊಂದಿಗೆ, ಕೋರ್ಟು ಷರತ್ತುಗಳೊಂದಿಗೆ ಅನುಮತಿ ಕೊಟ್ಟಿರೋದ್ರಿಂದ, ಮತ್ತೆ ಇವತ್ತು ಏನು ನಮ್ಮ ಬಗ್ಗೆ ಅವ್ರ ವಿರುದ್ಧ ಮಾತಾಡಬಾರ್ದು ಅಂತ ಅದಕ್ಕೂ ನಮ್ಮ ಒಂದು ಸ್ಟೇ ಆರ್ಡರ್ ತಂದಿದ್ದಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಹಾಗಾಗಿ ಅಭಿಮಾನಿಗಳು ಇದನ್ನ ಗೊತ್ತು ಮಾಡ್ಕೊಬೇಕು. ನೀವು ಅವತ್ತು ಬಂದಿದ್ದ ದಿವಸ ಡಿಸೆಂಬರ್ 30ಕ್ಕೆ ಏನು ಬರ್ತೀರಿ ಪುಣ್ಯಸ್ಮರಣೆಗೆ, ದರ್ಶನ ಮಾಡ್ಕೊಂಡು ಹೋಗಿ. ಬೇಕಾದ್ರೆ ನೀವು ಜಿಲ್ಲಾಧಿಕಾರಿಗಳಿಗೆ ಬೇಕಾದ್ರೆ ಒಂದು ಖುಷಿಯಿಂದ ನೀವು ಜೈಕಾರ ಆಗ್ಬೋದು, ಇಲ್ಲ ಕೋರ್ಟ್ಗೂ ಆಗ್ಬೋದು. ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಏನು ಒಂದು ಪದನೂ ಮಾತಾಡಿದ್ರೆ ಅದಕ್ಕೆ ಯಾರು ಮಾತಾಡಿರ್ತಾರೆ, ಬೇರೆ ಸಂಘಟನೆಗಳಿರ್ಬೋದು, ಅಭಿಮಾನಿಗಳಿರ್ಬೋದು, ನೀವೇ ಜವಾಬ್ದಾರರಾಗ್ತೀರಾ. ನಮ್ಮ VSS ವಿಷ್ಣು ಸೇನಾ ಸಂಘಟನೆ ಇರ್ಬೋದು, ನಮ್ಮ VS ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ನಾವು ಈಗಾಗಲೇ ಎಲ್ಲ ಪದಾಧಿಕಾರಿಗಳ ಸದಸ್ಯರಿಗೆ ನಾವು ತಿಳಿಸಿದ್ದೀವಿ. ಯಾವುದೇ ಕಾರಣಕ್ಕೂ ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ಯಾರು ಹೇಳಿಕೆ ಕೊಡಬಾರ್ದು ಅಂತ ನಾವು ಇವಾಗ ತಿಳಿಸಿದ್ದೀವಿ. ಅಭಿಮಾನಿಗಳು ಇದನ್ನ ಮನದಲ್ಲಿ ಇಟ್ಕೊಬೇಕು ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಕೋರ್ಟು, ಸಿಟಿ ಸಿವಿಲ್ ಕೋರ್ಟ್ ನಮಗೆ ಫೆಬ್ರವರಿ 4, 2025ಕ್ಕೆ ಪ್ರಕರಣವನ್ನು ವಿಚಾರಣೆಯನ್ನು ಮುಂದೂಡಿದೆ. ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತೆ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ, ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಕೆಲವು ಅಭಿಮಾನಿಗಳು ಅವರೇ ನಮಗೆ ಏನಿವತ್ತು ಊಟದ ವ್ಯವಸ್ಥೆ ಇರ್ಬೋದು, ನಾವು ಮಾಡ್ತೀವಿ ಅಂತ ಒಂದು ಕೆಲವರು ಸಾಮ್ರಾಟ್ ಕೃಷ್ಣ ಇರ್ಬೋದು, ನಾವು ಒಂದು ಊಟದ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ ಪ್ರದೀಪ್ ಟೀಕೆ ಇರ್ಬೋದು, ಅವರು ನಾವು ಒಂದು ಬ್ಯಾನರ್ ಮಾಡಿಸ್ಕೊಡ್ತೀವಿ ಮಂದಿರಕ್ಕೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೂ ಹಲವು ಅಭಿಮಾನಿಗಳು ನೀವು ಸಹಕಾರ ಕೊಡುವಂಗಿದ್ರೆ ಕೊಡ್ಬೋದು. ಅದರ ಊಟದ ವ್ಯವಸ್ಥೆ ನಾವು ಅಲ್ಲಿ ಪೆಂಡಾಲ್ ಹಾಕ್ತೀವಿ, ಸಾಮಿಯಾನ ಹಾಕ್ತೀವಿ, ನೀವು ಅಲ್ಲಿ ಬಂದು ಅನುದಾನ ಮಾಡ್ಬೋದು. ನಾವು ಯಾರಿಗೂ ರಿಸ್ಟ್ರಿಕ್ಷನ್ ಮಾಡಕ್ ಹೋಗೋದಿಲ್ಲ. ಆದರೆ ಕೋರ್ಟು ಜಿಲ್ಲಾಧಿಕಾರಿಗಳು ನಮ್ಮ ಟ್ರಸ್ಟಿಗೆ ಮಾತ್ರ ಕಂಡೀಷನ್ ಇಟ್ಟು ನಾವು ಕಾರ್ಯಕ್ರಮ ಮಾಡಕ್ಕೆ ಅನುಮತಿ ಕೊಟ್ಟಿದ್ದಾರೆ. ನೀವು ಅನ್ನದಾನ ಮಾಡೋರು ನಾವೇನು ಸಾಮಿಯಾನ ಹಾಕ್ತೀವಿ ಬಂದು ಮಾಡ್ಬೋದು, ನೀವು ಮಾಡ್ಕೊಬಂದು ಮಾಡ್ಬೋದು. ಅಲ್ಲಿ ನಾವು ಯಾವುದೇ ಷರತ್ತುಗಳಿರೋದ್ರಿಂದ ನಾವು ಅಲ್ಲಿ ಅಡುಗೆ ಪಡಿಗೆ ಮತ್ತೆ ಯಾವುದೇ ಅಲ್ಲಿ ನಾವು ಗ್ಯಾಸ್ ಇರ್ಬೋದು, ನಾವು ಯಾವುದು ಹಚ್ಚೋದಿಲ್ಲ. ನಾವು ಹೊರಗಡೆಯಿಂದ ಎಲ್ಲ ವ್ಯವಸ್ಥೆನ ಮಾಡ್ಕೊಂಡ್ಬಂದು ನಾವು ಅಲ್ಲಿ ಅನ್ನದಾನ ಮಾಡ್ತೀವಿ. ಇದು ಈಗಿರುವ ನಮ್ಮ ಕಂಡೀಷನ್ಗೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಭಿಮಾನಿಗಳೇ, ದಯವಿಟ್ಟು ಇದ್ರ ಬಗ್ಗೆ ಎಲ್ಲರೂ ಸಹಕರಿಸಬೇಕು, ನಾಡಿನ ವಿಷ್ಣುಜಿ ಅಭಿಮಾನಿಗಳು ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಗೌರವಾಧ್ಯಕ್ಷರು ರಮೇಶ್ ಅವರು ಒಂದೆರಡು ಮಾತಾಡ್ತಾರೆ, ಸ್ವಲ್ಪ ಸಹಕರಿಸಿ ಮಾಧ್ಯಮದವರೇ. ಬನ್ನಿ ಸರ್.